ಸಿದ್ದರಾಮಯ್ಯನವರು ಒಂದಾದ್ಮೇಲೆ ಒಂದು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅವರು ಬಹಳ ಅನುಭವಿಗಳು, ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಮುಡಾ ಪ್ರಕರಣದಲ್ಲಿ ಫ್ರಮ್ the day one ಯಾವಾಗ ಭಾರತೀಯ ಜನತಾ ಪಾರ್ಟಿ ಮುಡಾ ವಿಚಾರವನ್ನ ಎತ್ಕೊಂಡಾಗೆ ಅವರು ಎಚ್ಚೆತ್ಕೋಬೇಕಾಗಿತ್ತು. ಮೊನ್ನೆ ತೆಗೆದುಕೊಂಡಂಥ ನಿರ್ಧಾರ ಬಹುಶಃ ಎರಡು ತಿಂಗಳುಗಳ ಹಿಂದೆನೆ ಬಿಜೆಪಿ ಹೋರಾಟವನ್ನು ತೆಗೆದುಕೊಳ್ಳುವ ಮುನ್ನವೇ, ಇಲ್ಲ ತಪ್ಪಾಗಿದೆ, ನಾನು ನಿವೇಶನಗಳನ್ನು ವಾಪಸ್ ನೀಡ್ತೇನೆ ಅಂತೇಳಿ ಅವತ್ತೇ ನಿರ್ಧಾರ ತೆಗೆದುಕೊಂಡಿದ್ರೆ ಬಹುಶಃ ಇಷ್ಟೆಲ್ಲ ನಾವು ಹೋರಾಟವೂ ಕೂಡ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟೊಂದು ರಾಜ್ಯಪಾಲರು ಇವತ್ತು ಸ್ಯಾಂಕ್ಷನ್ ಕೊಡ್ತಕ್ಕಂಥದ್ದು, ಹೈಕೋರ್ಟಲ್ಲಿ ಚೀಮಾರಿ ಹಾಕಿರ್ತಕ್ಕಂಥದ್ದು, ಸ್ಪೆಷಲ್ ಕೋರ್ಟಲ್ಲಿ ಇವತ್ತು ತನಿಖೆಗೆ ಆದೇಶ, ಇವೆಲ್ಲವೂ ಕೂಡ ಬಹುಶಃ ಅವಾಯ್ಡ್ ಮಾಡ್ಬೋದಿತ್ತು. ಆದರೆ ಸಿದ್ದರಾಮಯ್ಯನವರು ಅದು ಯಾರು ಸಲಹೆ ಕೊಡ್ತಿದ್ದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬಹುಶಃ ಡಿ ಕೆ ಶಿವಕುಮಾರ್ ಅವರೇ ಸಲಹೆ ಕೊಡ್ತಾ ಇದ್ದಾರೆ ಅನ್ಕೊಳ್ತೇನೆ. ಯಾಕೆಂತ.